Krushi Udyama ಚಾನಲ್ಗೆ ಸ್ವಾಗತ. ರೈತರೇ, ನಾನು ಇವತ್ತು ಈ ಡ್ರಾಗನ್ ಬಳ್ಳಿ ಯಾವ ಥರ ಹಚ್ಸೋದು ಅಂತ ನಾನು ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ.
ಡ್ರಾಗನ್
ನಾನು ನಿನ್ನೆ ನಮ್ಮ ಫ್ರೆಂಡಿನ ಒಂದು ಡ್ರಾಗನ್ನು ಕೃಷಿಗೆ ಹೋಗಿದ್ದೆ.
ಅದು ನಾನು ಒಂದು ಎರಡು ಪೀಸು ತಂದು ಇಲ್ಲಿ ಡ್ರಾಗನ್ನು ಹಾಕಿದ್ದೀನಿ.
ಆ ಒಂದು ಎರಡು ಮೂರು ಪೀಸ್ ಕೊಟ್ಟಿದ್ದಾನೆ. ಅದನ್ನು ನಾನು ಇಲ್ಲಿ ತಂದು ಈ ಕೃಷಿ ಥರ ಹೆಂಗೆ ಮಾಡಿದ್ದೀನಿ ನೋಡಿ.
ನೋಡಿ, ಅದಕ್ಕೆ ಯಾವ್ಯಾವ ಥರ ಇಲ್ಲಿ ಅದಕ್ಕೆ ಹಾಕಿದ್ದೀವಿ ನೋಡಿ.
ಇದು ಇವಾಗ ಒಂದು ಕಬ್ಬಿಣದ ರಾಡು ರಿಂಗ್ ಥರ ಮಾಡಿ ಇದನ್ನು ಇಲ್ಲಿ ಹಾಕಿ ಇದನ್ನ ನೋಡಿ, ಯಾವುದೇ ಥರದ ನೀರು ಬೇಡ ಇದಕ್ಕೆ.
ನಾವು ಇಲ್ಲಿ ನೋಡಿ, ಇದೆ ಡ್ರಾಗನ್ ಮೂರು ಪೀಸ್ ಕೊಟ್ಟಿದ್ದೆ ನಾವು. ಅದನ್ನು ನಾವು ಕಟ್ ಮಾಡಿ ಇಲ್ಲಿ ಹಾಕಿದ್ದೀವಿ.
ಒಳ್ಳೆ ಯಾವಂಥ ಯಾವ ಥರ ಈ ನೀರು ಇಲ್ದಿದ್ರೂ ಇದು ಬದುಕುತ್ತೆ.
ಇದಕ್ಕೆ ನಾವು ಈ ನೋಡಿ ಕಬ್ಬಿಣದ್ದು ಸ್ಟೇಜಿಂದು ಒಂದು ಹಳೇದೊಂದಿತ್ತು, ಅದನ್ನು ನಾವು ಇದನ್ನ ಇಲ್ಲಿ ಇದ್ರೊಳಗಡೆ ಉಗಿದು ಅದನ್ನ ನಾವು ಇದನ್ನ ಮಾಡಿದ್ದೀವಿ.
ನೋಡಿ, ಇದು ನಾವು ಎಂಥ ಬಡ ರೈತರಿಗೂ ಇದು ಈಜಿ ಮೆಥಡ್ ನೋಡಿ. ಒನ್ಸ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡ್ರೆ ಇದು ತುಂಬ ಚೆನ್ನಾಗಿ ನಿಮಗೆ ಇದು ಬರುತ್ತೆ.
ನೋಡಿ, ಇದು ಡ್ರಾಗನ್ ಫುಡ್.
ನೋಡಿ, ನಾನು ಒಂದು ನಾಲ್ಕು ದಿನ ಆಗಿತ್ತು ಇದನ್ನ ಮಾಡಿ.
ಇದು ಇವಾಗ ಯಾವ ಥರ ಚಿಗುರ್ತಾ ಇದೆ ನೋಡಿ, ಇದು ಬರೇ ಮುಳ್ಳಿದೆ.
ನೋಡಿ, ಈ ಥರ ಸಣ್ಣಕ್ಕೆ ಚಿಗುರು ಬರ್ತಾಯಿದೆ.
ಇದು ನಿಮಗೆ
ಇದು ನೀವು ಎಲ್ಲ ರೈತರು ಒಂದು ಇಪ್ಪತ್ತು ಇಪ್ಪತ್ತು ಬಳ್ಳಿ ನೀವು ಹಾಕ್ಕೊಂಡ್ರೆ ನಿಮಗೆ ಮನೆ ತಿನ್ನೋ ಖರ್ಚಿಗೆ ಸಾಕು.
ಒಳ್ಳೆ ಯಾವುದೇ ಥರದ ನೀರು ಬೇಡ, ಆಮೇಲೆ ತುಂಬ ನೀರು ಇಲ್ದಿದ್ರೂ ಇದು ಬದುಕುತ್ತೆ. ಯಾವುದಿಂಥ ಗುಡ್ಡಗಾಡುಗಳಲ್ಲಿ ಈ ಡ್ರಾಗನ್ ಫುಡ್ಡು ಬೆಳೀತದೆ.
ಇವಾಗ ಅಂಗಡಿಲೆಲ್ಲ ನೀವು ತಗೊಂಡು ಬರ್ಬೇಕಾಗತ್ತೆ. ಇದು ನೀವು ಮನೆ ತಿನ್ನೋ ಖರ್ಚಿಗೆ ನೀವು ಮಾಡ್ಕೋಬೋದಾಗಿದೆ.
ನೋಡಿ, ಇದು ನಮ್ಮ ಮನೆಯ ಇವತ್ತಿನ ಕೃಷಿ.
ಇದು ನಿಮಗೆ ಈ ತುಂಬ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು.
ನೋಡಿ ಯಾವ ಥರ ನಾವು ಮಾಡಿದ್ದೀವಿ ಅಂತ.
ನೋಡಿ, ಅತಿ ಸಿಂಪಲಾಗಿ ನಾನು ಈ ಬಳ್ಳಿನ ಹಚ್ಚಿದ್ದೀನಿ
ಇದು ನೀವು ಎಲ್ಲ ಇವಾಗ ಬೇಲಿ ಕಂಬನೆಲ್ಲ ಹಾಕ್ತಾರೆ, ಮತ್ತು ಸಿಮೆಂಟಿನ ಕಂಬನೂ ಹಾಕ್ತಾರೆ.
ನೋಡಿ. ಇದು ತುಂಬ ಆಲ್ಮೋಸ್ಟು ಎಲ್ಲ ರೈತರಿಗೂ ಇದು ಹೆಲ್ಪ್ ಆಗುತ್ತೆ.
ನೋಡಿ, ನಾವು ಈ ಥರ ಈ ಕಬ್ಬಿಣದ್ದೊಂದು ಸ್ಟೇಜಿಂದೊಂದು ರಾಡಿತ್ತು, ಅದನ್ನ ಹಾಕಿದ್ದೀವಿ.
ಇದು ಈ ಈ ಮನೆ ಖರ್ಚಿಗೆ, ಆಮೇಲೆ ನೀವು ಮನೇಲಿ ಸಣ್ಣ ಸಣ್ಣ ಪುಟ್ಟ ಮಕ್ಕಳಿದ್ದರೆ ಈ ಈ ಹಣ್ಣು ತಿನ್ಬೋದಾಗಿದೆ.
ನೋಡಿ, ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮೂಲಕ ತಿಳಿಸಿ.
ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮೂಲಕ ತಿಳಿಸಿ.
Thank you.
Thank you.